Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, previous ವಿಡಿಯೋದಲ್ಲಿ ಬ್ಲೌಸ್ನ ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೆ. ಇವತ್ತು front ಸೈಡ್ ಏನಿದೆ front ಪಾರ್ಟು ಅದನ್ನು ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಯಾರಾದರೂ ಬ್ಯಾಕ್ ಪಾರ್ಟ್ ಕಟ್ಟಿಂಗು ಮಿಸ್ ಮಾಡ್ಕೊಂಡಿದ್ರೆ ಅದನ್ನು ಐ ಕಾರ್ಡಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೋಡಿ. ನೋಡಿ, ಫಸ್ಟು ನಾನೀಗ ಬ್ಯಾಕ್ ಸೈಡ್ ಏನು ಈ ರೀತಿ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಲೈನಿಂಗು ಈ ರೀತಿ ಹಾಕ್ಕೋಬೇಕು. ಆ ಸೈಡ್ ಕಟ್ ಮಾಡ್ಕೊಂಡ್ಮೇಲೆ ಈ ರೀತಿ ಹಾಕ್ಕೊಂಡ್ರೆ ನಿಮಗೆ ಲೈನಿಂಗ್ ಅನ್ನೋದು ಜಾಸ್ತಿ ಬೇಡ ಫ್ರೆಂಡ್ಸ್. ನೋಡಿ, ಈಗ ನಾನು ಅದು ಏನಿದೆ ಅದನ್ನು ನೀಟಾಗೆ ಕಾಪಿ ಮಾಡ್ಕೊತೀನಿ. ಈಗ ಫಸ್ಟು ಆರ್ಮ್ ಹೋಲ್ ಏನಿದೆ ಆ ಶೇಪು ಬ್ಯಾಕ್ ಸೈಡ್ ಏನು ಕಟ್ ಮಾಡಿದ್ವಲ್ಲ ಅದೇ ಶೇಪಿಗೆ ನಾವು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ನೆಕ್ಸ್ಟು ಮೇಲ್ಗಡೆ ಶೋಲ್ಡರ್ ಲೈನ್ ಏನಿದೆ ಅದನ್ನು ಮಾರ್ಕ್ ಮಾಡ್ಕೊಂಬಿಟ್ಟು front ನೆಕ್ ಸೈಡ್ ಏನು ಬರುತ್ತೆ ಬ್ಯಾಕ್ ಸೈಡಿಂದು ಅದೇ ಲೈನಿಗೆ ನಾನು ಲೈನನ್ನು ಹಾಕೊತಾ ಇದ್ದೀನಿ. ನೆಕ್ಸ್ಟ್ ನಾವು ಇಲ್ಲಿ blouse ಅಳತೆ ಏನಿದೆ ಅದನ್ನು ಫಸ್ಟು ತಗೋಬೇಕು. ಸೊ ನೋಡಿ, ಇಲ್ಲಿ blouse ಅಳತೆ ಏನಿದೆ, ಯಾವುದೇ blouse ಅಳತೆ ಕೊಟ್ಟರು ಅವರವರ ಒಂದು ಅಳತೆ ಪ್ರಕಾರ ಏನು ಬರುತ್ತೆ ಅದೇ ಥರ ಇಡಬೇಕು. ನಾನಿಲ್ಲಿ ಮೇಲ್ಗಡೆ ಸ್ಟಿಚಿಂಗ್ ಏನು ಬಂದಿದೆ ಅಲ್ಲಿಂದ ಕೆಳಗಡೆ ಬೆಲ್ಟ್ ಸ್ಟಿಚಿಂಗ್ ಏನು ಬರುತ್ತಲ್ಲ ಫ್ರೆಂಡ್ಸ್, ಸೊ ಅಲ್ಲಿವರೆಗೂ ಹಿಡಿಬೇಕು, ಎಳಿಬಾರ್ದು ಜ ಬಟ್ಟೆನ. ನೋಡಿ, ಇಲ್ಲಿ ಹದ್ ಹನ್ನೆರಡು ಕಾಲು ಬರ್ತಾ ಇದೆ ಅಳತೆ ಪ್ರಕಾರ. ಅದಕ್ಕೆ ಒಂದು ಇಂಚು ಆ್ಯಡ್ ಮಾಡಿದರೆ ಹದಿಮೂರು ಕಾಲು ಇಂಚು ಸಿಗುತ್ತೆ ನಿಮಗೆ ಲೆಕ್ಕ. ಹಾಗಾಗಿ ಅಳತೆ blouse ಪರ್ಫೆಕ್ಟಾಗಿದೆ ಅಂತ ಕೊಟ್ಟಿರ್ತಾರಲ್ವ, ಈ ರೀತಿ ಅಳತೆ ನೋಡಿಕೊಂಡು ನೀವು ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ನೋಡಿ, ಕೆಳಗಡೆ ಒಂದು ಲೈನ್ ಸಿಕ್ತು, ಮೇಲ್ಗಡೆ ಶೋಲ್ಡರ್ ಒಂದು ಲೈನು ಒಂದು ಸಿಕ್ಕಿದೆ. ಸೊ ಮತ್ತು ಬ್ಯಾಕ್ ಸೈಡ್ ಏನು ಕಟಿಂಗ್ ಮಾಡಿದ್ವಿ ಅದರದ್ದು ಫುಲ್ಲು ಕಾಪಿ ಮಾಡಿದ್ದೀವಿ ಅಷ್ಟೇ. ಈಗ ಹದಿಮೂರು ಕಾಲಿಗೆ ಲೈನನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ನಾವು ಇಲ್ಲಿ ಟಕ್ಸ್ ಏನಿದೆ ಕೆಳಗಡೆ ಬೆಲ್ಟಿಗೆ ಒಂದು ಟಕ್ಸ್ ಇರುತ್ತಲ್ವ, ಆ ಟಕ್ಸಿಂದು ನಾವು ಅಳತೆ ತಗೋಬೇಕು. ಮೇಲ್ಗಡೆ ಶೋಲ್ಡರಿಂದ ಕೆಳಗಡೆ ಏನಿದೆ ಬಸ್ಟ್ ಪಾಯಿಂಟು ಅಲ್ಲಿವರೆಗೂ ನಾವು ಅಳತೆ ಅನ್ನೋದು ತೊಗೊಂಡ್ರೆ ಸಾಕು. ಈಗ ಇಲ್ಲಿ ಹನ್ನೊಂದು ಇಂಚಿಗೆ ಬಸ್ಟ್ ಪಾಯಿಂಟು ಬಂದಿದೆ. ಸೊ ಹಾಗಾಗಿ ಇಲ್ಲಿ ಹನ್ನೊಂದು ಇಂಚನ್ನ ಮಾರ್ಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಸೆಂಟರ್ ಟಕ್ಸಿಗೆ ಉಕ್ಕು ಪಟ್ಟಿಯಿಂದ ಗ್ಯಾಪ್ ಎಷ್ಟು ಬರುತ್ತೆ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ನೋಡಿ, ಉಕ್ಕು ಪಟ್ಟಿ ಏನಿದೆ ಅಲ್ಲಿಂದ ಸೆಂಟರ್ ಮಿಡಲಲ್ಲಿ ನೀವು ಅಳತೆನ ತೆಗಿಬೇಕಾಗತ್ತೆ ಈ ರೀತಿ. ಸೊ ನೋಡಿ, ಫಸ್ಟಲ್ಲಿ ಮಧ್ಯದಲ್ಲಿ ಏನು ಬಂದಿದೆ ಅಲ್ವಾ ಟಕ್ಸು, ಆ ಪಾಯಿಂಟ್ವರೆಗೂ ರೆಡಿ ಎಷ್ಟಿದೆ ಅಂತ ನೋಡ್ಕೊಬೇಕು. ಇಲ್ಲಿ ನಾಲ್ಕು ಇಂಚು ಬರ್ತಾ ಇದೆ ಅಲ್ವಾ, ಅದಕ್ಕೆ ಒಂದು ಕಾಲು ಇಂಚು ಆ್ಯಡ್ ಮಾಡ್ಕೋಬೇಕು. ಅಲ್ಲಿಗೆ ನಾಲ್ಕು ಕಾಲು ಇಂಚಿಗೆ ನಾವು ಟಕ್ಸು ಏನಿದೆ ಗ್ಯಾಪ್ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಅಲ್ಲೊಂದು ಲೈನನ್ನು ಹಾಕ್ಕೋಬೇಕು. ಸೊ ನೆಕ್ಸ್ಟ್ ನಾವಿಲ್ಲಿ ಚೆಸ್ಟ್ ಎಷ್ಟು ಬರುತ್ತೆ ಅಂತ ಮೆಜರ್ ಮಾಡ್ಕೊಬೇಕು. ಬ್ಯಾಕ್ ಸೈಡು ಒಂಬತ್ತು ಮುಕ್ಕಾಲು ಬಂದಿತ್ತು. ಸೊ ಇಲ್ಲೂ ಕೂಡ front ಸೈಡಲ್ಲೂ ಒಂಬತ್ತು ಮುಕ್ಕಾಲು ಬಂದಿದೆ. ಹಾಗಾಗಿ ಒಂಬತ್ತು ಮುಕ್ಕಾಲು ಅನ್ನೋದನ್ನು ನಾವು first chest line, upper chest line ಏನಿದೆ ಆರ್ಮೋಲಿಗೆ ಹಾಕ್ಕೊಂಡಿರ್ತೀವಲ್ಲ ಅದು ಅಲ್ಲಿ ಒಂಬತ್ತು ಮುಕ್ಕಾಲಿಗೆ ಮಾರ್ಕಿಂಗ್ನ ಮಾಡ್ಕೋಬೇಕು. ಮತ್ತು ಟಕ್ಸಿಗೆ ಅಂತ ಹೇಳ್ಬಿಟ್ಟು ಅರ್ಧ ಇಂಚು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್, ಯಾಕೆಂದರೆ ಅಲ್ಲಿ ಟಕ್ಸ್ ಹಿಡಿತೀವಲ್ವ ಕಂಕ್ಳ ಹತ್ರ ಅಲ್ಲಿ. ಈಗ ಒಂದು ಮುಕ್ಕಾಲು ಇಂಚು ಮಾರ್ಜಿನ್ ಇಡ್ತಾ ಇದ್ದೀನಿ. ನಾನು ಯಾವಾಗಲೂ ಒಂದೂವರೆ ಒಂದು ಮುಕ್ಕಾಲು ಇಂಚು ಮಾರ್ಜಿನ್ ಅನ್ನೋದು ಇಡ್ತೀನಿ. ತುಂಬ ತೆಳು ಇರೋರು ದಪ್ಪ ಆಗ್ತಾರೆ ಅನ್ನೋದಿದ್ದರೆ ಎರಡು ಇಂಚುವರೆಗೂ ಮಾರ್ಜಿನ್ ಇಡ್ಬೋದು. ಈಗ ಕೆಳಗಡೆ ಲೈನ್ ಏನು ಹಾಕ್ಕೊಂಡಿದ್ದೀವಿ ಬೆಲ್ಟ್ ಪಟ್ಟಿ ಹತ್ರ, ಸೊ ಅದನ್ನು ನಾವು ಚೆಕ್ ಮಾಡ್ಕೊಬೇಕು. ಬೆಲ್ಟ್ ಪಟ್ಟಿ ಏನಿದೆ ಮೇಲ್ಗಡೆ ಅಳತೆ ತೊಗೊಳ್ಳಿ, ಕೆಳಗಡೆ ತುದಿಯಲ್ಲಿ ಅಳತೆ ತೊಗೊಬಾರ್ದು. ಬೆಲ್ಟ್ ಏನು ಅಟ್ಯಾಚ್ ಆಗಿದೆ ಅಲ್ಲ ಅಲ್ಲಿ ಅಳತೆನ ತೊಗೋಬೇಕು. ನೋಡಿ ಇಲ್ಲಿ ಎಂಟು ಇಂಚು ಬರ್ತಾಯಿದೆ. ಈ ಥರ ಸ್ಟ್ರೈಟಾಗಿ ಇಟ್ಕೊಬೇಕು ಯಾವಾಗಲೂ ಟೇಪ್ ಅನ್ನೋದು. ಸೊ ನಾನೀಗ ಇಲ್ಲಿ ಎಂಟು ಇಂಚಿಗೆ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ಅಲ್ಲಿ ಟಕ್ಸ್ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಹಿಡ್ದಿರ್ತಾರೆ. ಕೆಲವರಿಗೆ ಮುಕ್ಕಾಲು ಇಂಚು ಹಿಡ್ದಿರ್ತಾರೆ, ಕೆಲವರಿಗೆ ಒಂದು ಇಂಚು ಹಿಡ್ದಿರ್ತಾರೆ, ಕೆಲವರಿಗೆ ಒಂದೂವರೆ ಇಂಚು ಹಿಡ್ದಿರ್ತಾರೆ. ಸೊ ಇವ್ರದ್ದು ಒಂದು ಇಂಚು ಹಿಡ್ದಿದ್ದಾರೆ. ಹಾಗಾಗಿ ಒಂದು ಒಂದು ಎರಡು ಇಂಚು ನಾವು ಟಕ್ಸಿಗೆ ಅಂತಲೇ ಬಿಡಬೇಕು. ನೋಡಿ ಎರಡು ಇಂಚು ಟಕ್ಸಿಗೆ ಅಂತ ಬಿಟ್ಟಿದ್ದೀನಿ. ಮತ್ತು ಮೇಲೆ ಒಂದು ಮುಕ್ಕಾಲು ಇಂಚು ಮಾರ್ಜಿನ್ ಬಿಟ್ಟಿದ್ವಲ್ಲ, ಕೆಳಗೂ ಸೇಮ್ ಅಷ್ಟೇ ಒಂದು ಮುಕ್ಕಾಲು ಇಂಚು ಮಾರ್ಜಿನ್ ಬಿಡಬೇಕು. ಸೊ ನೀವು ನೆಕ್ಸ್ಟು ಸ್ಟಿಚಿಂಗ್ ಬಿಡಬೇಕಾದ್ರೆ ನೀವು ಒಂದು ಮುಕ್ಕಾಲು ಇಂಚು ಮಾರ್ಕ್ ಮಾಡ್ಕೊಂಡು ಹೊಲಿದ್ರೆ ಅದೇನು ತಪ್ಪಾಗೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ಈಗ ನಾನಿಲ್ಲಿ front ನೆಕ್ ಎಷ್ಟಿದೆ ಅಂತ ನೋಡ್ಕೊತಾ ಇದ್ದೀನಿ. ಮೇಲೆ ಶೋಲ್ಡರ್ ಸ್ಟಿಚಿಂಗ್ ಏನಿದೆ ಅಲ್ಲಿಂದ ಈ ಉಕ್ಕು ಎಡ್ಜ್ ಏನಿದೆ ಅಲ್ಲಿವರೆಗೂ ಇಟ್ಕೊಂಡ್ರೆ ನಿಮಗೆ ಏಳು ಇಂಚು ಆರು ಇಂಚು ಎಷ್ಟು ಬರುತ್ತೋ ಅಷ್ಟು ಇಡಬೇಕು. ಅದಕ್ಕೆ ಅರ್ಧ ಇಂಚು ಅಥವಾ ಕಾಲು ಇಂಚು ಎಕ್ಸ್ಟ್ರಾ ಕೆಳಗಡೆ ತೊಗೋಬೇಕು, ಯಾಕಂದರೆ ಸೀವಿಂಗ್ಸಿಗೆ ಅಂತ ನಾವು ಮೇಲೆ ಅರ್ಧ ಇಂಚು ಬಿಡಬೇಕು. ಸೊ ಇಲ್ಲಿ ನೆಕ್ ಬಿಡ್ತು ನಾನು ಬ್ಯಾಕ್ ಸೈಡು ಎರಡೂವರೆ ಇಂಚು ಮಾರ್ಕ್ ಮಾಡಿದ್ದೆ. ಸೊ ಹಾಗಾಗಿ ಇನ್ನೊಂದ್ಸಲ ಚೆಕ್ ಮಾಡ್ಕೊತಾ ಇದ್ದೀನಿ. ನೋಡಿ ಕರೆಕ್ಟಾಗಿ ಎರಡೂವರೆ ಮಾರ್ಕಿಂಗ್ ಮಾಡಿಕೊಂಡ್ರೆ ಮ್ಯಾಚ್ ಆಗುತ್ತೆ ಅದು. ಈಗ ಮೇಲೆ ಎರಡೂವರೆ ಇದ್ದರೆ ಕೆಳಗೆ ಅರ್ಧ ಇಂಚು ಆ್ಯಡ್ ಮಾಡ್ಕೊಳ್ಳಿ ಅದಕ್ಕೆ. ಆವಾಗ ಇಲ್ಲಿ ಮೂರು ಇಂಚಿಗೆ ಮಾರ್ಕಿಂಗು ಸಿಗತ್ತೆ, ಕೆಳಗಡೆ ಬಿಡ್ತು ಬ್ರಾಡ್ ಆಗುತ್ತೆ ಅವಾಗ. ನೀವು ಮುಂದ್ಗಡೆ ಯಾವ ಶೇಪ್ ಆದರೂ ತಕ್ಕೋಬೋದು. ನಾನಿಲ್ಲಿ ರೌಂಡ್ ಶೇಪು ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ನೀವು ಷಟ್ಕೋಣ ಈ ಥರದ್ದು ಎಲ್ಲ ಬರುತ್ತಲ್ವ ಈಗ, ಆ ಥರ ಡಿಸೈನ್ ಎಲ್ಲ ಮಾಡ್ಕೊಬೋದು. ಈಗ ಒಂದು ಇಂಚು ಮೇಲಕ್ಕೆ ತೊಗೊಂಡಿದ್ದೀನಿ ನಾನು, ಒಂದು ಒಂದೂವರೆ ಇಂಚವರೆಗೂ ತೊಗೋಬೋದು. ಸೊ ಇಲ್ಲಿ ಟಕ್ಸಿಗೆ ಅಂತ ಬಿಟ್ಟಿದ್ವಲ್ವ ಎರಡು ಇಂಚು, ಅದನ್ನು ಇಲ್ಲಿ ಆ ಕಡೆ ಈ ಕಡೆ ಡಿವೈಡ್ ಮಾಡ್ತಾಯಿದ್ದೀನಿ, ಒಂದೊಂದು ಇಂಚು ಅಂತ ಆ ಕಡೆ ಈ ಕಡೆ ಡಿವೈಡ್ ಮಾಡಿ ಈ ರೀತಿ ಮಾರ್ಕಿಂಗ್ನ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದು ಫಸ್ಟ್ನೇ ಟಕ್ಸ್ ಆಯಿತು. ನೆಕ್ಸ್ಟ್ ಈ ರೀತಿ ಶೇಪ್ ಅನ್ನೋದು ಸಿಗತ್ತೆ ನಿಮಗೆ. ಒಂದೊಂದು ಇಂಚು ಆ ಕಡೆ ಮಾರ್ಕ್ ಮಾಡಿದ್ಮೇಲೆ ಅದು ಶೇಪ್ ತೆಗಿಯೋಕ್ಕೆ ಅನುಕೂಲ ಆಗುತ್ತೆ. ಈಗ ನಾವು ಮಿಡ್ ಏನಿದೆ ಟಕ್ಸ್ ಅದನ್ನು ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ.
ನೆಕ್ಕು ಮತ್ತು ಕೆಳಗಡೆ ಶೇಪ್ ತೆಗೆದ್ವಲ್ಲ, ಅಲ್ಲಿಂದ ಮಧ್ಯಕ್ಕೆ ನಾವು ಮಾರ್ಕಿಂಗ್ ಅನ್ನೋದು ಮಾಡ್ಕೊಬೇಕು. ಈಗ ಅಲ್ಲಿ ಎಷ್ಟು ಬಂದಿದೆ ಟಕ್ಸು ರೆಡಿ ಅಂತ ನೋಡಿಕೊಂಡು ಅದಕ್ಕೆ ಕಾಲು ಇಂಚು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ ಎರಡು ಇಂಚು ಪ್ಲಸ್ ಕಾಲು ಇಂಚು, ಎರಡು ಕಾಲು ಇಂಚು ಮಾರ್ಕಿಂಗ್ ಮಾಡಿದ್ದೀನಿ. ಈಗ ಸೈಡಲ್ಲಿ ಒಂದು ಟಕ್ಸ್ ಬರುತ್ತಲ್ವ, ಫೋರ್ ಟಕ್ಸ್ ಅಂದಮೇಲೆ ಬಗ್ಲಲ್ಲೂ ಒಂದು ಟಕ್ಸ್ ಬರುತ್ತೆ, ಅದು ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ಇಲ್ಲಿ ಮಿಡ್ ಪಾಯಿಂಟು ನೀವು ತಕ್ಕೋಬೇಕು ಫಸ್ಟು. ನೋಡಿ, ಟೇಪ್ ಏನಿದೆ ಅದ್ರಲ್ಲಿ ಅರ್ಧ ಮಾಡಿಕೊಂಡು ಮಾರ್ಕ್ ಮಾಡಿ, ಕೆಳಗಡೆ ಅರ್ಧ ಇಂಚಿಗೆ ಕೆಳಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿ ಎಷ್ಟು ಬಂದಿತ್ತು, ನಾಲ್ಕು ಬಂದಿದ್ರೆ ನಾಲ್ಕು ಇಂಚು, ನಾಲ್ಕೂವರೆ ಬಂದಿದ್ರೆ ನಾಲ್ಕೂವರೆ ಇಂಚು ಮಾರ್ಕ್ ಮಾಡಬೇಕು. ಸೊ ನೆಕ್ಸ್ಟು ಕಂಕ್ಳು ಏನಿದೆ, ಕಂಕ್ಳು ಹತ್ರ ಟಕ್ಸ್ ಬರುತ್ತಲ್ವ, ಅದನ್ನು ನಾವು ಚೆಕ್ ಮಾಡ್ಕೋಬೇಕಿಲ್ಲಿ. ಸೊ ನೀವು ರೆಡಿ ಅಲ್ಲಿ ಹೊಲಿಗೆವರು ಹಾಕಿರ್ತೀರಲ್ಲ, ಅಲ್ಲಿವರೆಗೂ ಕರೆಕ್ಟಾಗಿ ಚೆಕ್ ಮಾಡ್ಕೊಬೇಕು. ಇಲ್ಲಿ ನಾಲ್ಕು ಇಂಚು ಬರ್ತಾ ಇದೆ. ಸೊ ನಾಲ್ಕು ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಸೊ ಇಲ್ಲಿ ನಾವು front ಸೈಡಿನೂ ಶೇಪ್ ತೆಗ್ದಿಲ್ಲ, ಶೇಪ್ ತೆಗಿಬೇಕಾಗಿತ್ತು. ನೋಡಿ, ಈಗ ಕರೆಕ್ಟಾಗಿ ಮತ್ತೆ ಎಲ್ ಶೇಪಲ್ಲಿ ನಾವು ಲೈನನ್ನು ಹಾಕೋಬೇಕು. ಕಂಕ್ಳು ಶೇಪ್ ಏನು ಬರ್ ನೀಟಾಗಿ ಬರ್ಬೇಕಂದ್ರೆ ಈ ರೀತಿ ಹಾಕೋಬೇಕು. ಆಮೇಲೆ ಮೊದಲು ಈ ಬ್ಯಾಕ್ ಸೈಡು ಶೇಪ್ ಏನಿದೆ ಅದಕ್ಕಿಂತ ಅರ್ಧ ಇಂಚು ಒಳಗಡೆ ಶೇಪನ್ನು ತೆಗಿಬೇಕಾಗತ್ತೆ ಫ್ರೆಂಡ್ಸ್. ಈಗ ನಾನು ನಾಲ್ಕು ಇಂಚು ಅಲ್ಲಿಂದ ಎಲ್ಲಿ ಬರುತ್ತೆ ನೋಡಿಕೊಂಡು ಮಾರ್ಕಿಂಗು ಮಾಡ್ತಾಯಿದ್ದೀನಿ. ಸೊ ನೋಡಿ, ಇದಿಷ್ಟು front ಸೈಡು ಕಟಿಂಗು. ತುಂಬ ಈಸಿ ಮೆಥಡಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಹೊಸಬ್ರು ಕೂಡ ನೋಡಿ ಇದನ್ನು ಕಲ್ತ್ಬಿಟ್ಟು ಮಾಡ್ಕೋಬೋದು. ಮೇಯ್ನು ಕಟಿಂಗೇ ಇರೋದು ಫ್ರೆಂಡ್ಸ್, ಹಾಗಾಗಿ ಪರ್ಫೆಕ್ಟಾಗಿ ಕಟಿಂಗ್ ಮಾಡಿಕೊಂಡ್ರೆ blouse ಸ್ಟಿಚಿಂಗ್ ಕೂಡ ಪರ್ಫೆಕ್ಟ್ ಆಗುತ್ತೆ. ನೋಡಿ, ನಾನೀಗ front ಸೈಡ್ ಏನಿದೆ ಅದನ್ನು ಕಟಿಂಗ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನೀವು ಬ್ಯಾಕ್ ಸೈಡು ಟಕ್ಸ್ ಅನ್ನೋದನ್ನು ಕರೆಕ್ಟಾಗಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸ್ಲೀವ್ ಕಟ್ಟಿಂಗು ಮತ್ತು ಇದ್ರದ್ದು front ಸೈಡಿಂದು ಬೆಲ್ಟ್ ಕಟ್ಟಿಂಗ್ ಏನಿದೆ ಅದನ್ನು ಮಾಡಿ ತೋರಿಸ್ತೀನಿ friends. Thank you for watching.